ಪ್ರಪಂಚದಲ್ಲಿ ಅತ್ಯಂತ ಪರಿಮಳಯುಕ್ತ ಹೂವು ಯಾವುದು? ಎ ಗುಲಾಬಿ, ಬಿ ಮಲ್ಲಿಗೆ, ಸಿ ಜಾಸ್ಮಿನ್, ಡಿ ಸಂಪಿಗೆ. ಟೈಮ್ ಔಟ್ ಆಗಿದೆ. ಸಿ ಜಾಸ್ಮಿನ್. ಅತ್ಯಂತ ಪರಿಮಳದ ಹೂವು ಜಾಸ್ಮಿನ್ ಹೂವು ಆಗಿದೆ. ಈಗ ಮತ್ತೊಂದು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ ಫ್ರೆಂಡ್ಸ್. ನಮಗೆ ಲೈಕ್, ಶೇರ್. ಭಾರತದ ಯಾವ ರಾಜ್ಯವು ಹೆಚ್ಚು ಹಾಲನ್ನು ಉತ್ಪಾದಿಸುತ್ತದೆ? A Rajasthan, B Punjab, C Gujarat, D Uttar Pradesh. Time out ಆಗಿದೆ. ನಿಮ್ಮ ಉತ್ತರ ರಾಜಸ್ಥಾನ್ ಆಗಿದೆ. ಭಾರತದ ಯಾವ ರಾಜ್ಯ ಹೆಚ್ಚು ಹಾಲು? ರಾಜಸ್ಥಾನ್. ಯಾವ ದೇಶದಲ್ಲಿ ಬೊಜ್ಜನ್ನು ಕಾನೂನು ಬಾಹಿರವೆಂದು ಪರಿಗಣಿಸಲಾಗುತ್ತದೆ? A China, B Japan, C Bharat, D Korea. Time out ಆಗಿದೆ. ನಿಮ್ಮ ಉತ್ತರ ಜಪಾನಿನಲ್ಲಿ ಕಾನೂನು ಬಾಹಿರ ಬೊಜ್ಜನ್ನು ಪರಿಗಣಿಸಲಾಗಿದೆ. ವಿಶ್ವದಲ್ಲಿ ಒಂದೇ ಒಂದು ಸುದ್ದಿ ವಾಹಿನಿಯನ್ನು ಹೊಂದಿರುವ ದೇಶ ಯಾವುದು? A Bharat, B America, C Greek, D Japan. Time out ಆಗಿದೆ. ಗ್ರೀಕ್ ದೇಶದಲ್ಲಿ ಒಂದೇ ಒಂದು ಸುದ್ದಿ ವಾಹಿನಿ ಹೊಂದಿರುವ ದೇಶ. ಯಾವ ಹಕ್ಕಿ ಸಿಂಹವನ್ನು ಭೇಟಿ ಮಾಡಬಲ್ಲದು? ಎ ಹಸು, ಬಿ ನವಿಲು, ಡಿ ಹದ್ದು, ಸಿ ಹದ್ದು, ಡಿ ಆಸ್ಟ್ರಿಚ್. ಟೈಮ್ ಔಟ್ ಆಗಿದೆ. ಆಸ್ಟ್ರಿಚ್ ಆಗಿದೆ. ಸಿಂಹವನ್ನು ಭೇಟಿ ಮಾಡಬಲ್ಲದು ಆಸ್ಟ್ರಿಚ್. ವ್ಯಾಸ್ಲಿನ್ ಯಾವ ದೇಶದ ಕಂಪನಿ ಆಗಿದೆ? A Japan, B India, C China, D America. Time out ಆಗಿದೆ. ಎ ಜಪಾನ್ ದೇಶದ ವಾಸ್ಲಿನ್ ಆಗಿದೆ. ಭಾರತದಲ್ಲಿ ಮೊದಲ ಬಾರಿಗೆ ಪತ್ರಿಕೆ ಯಾವಾಗ ಪ್ರಕಟಿಸಲಾಯಿತು? 1770ರಲ್ಲಿ, 1775ರಲ್ಲಿ, 1780ರಲ್ಲಿ, 1790ರಲ್ಲಿ. ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಈಗ 1780ರಲ್ಲಿ ಮೊದಲ ಪತ್ರಿಕೆ ಪ್ರಾರಂಭವಾಯಿತು. ಭಾರತದಲ್ಲಿ ಹೆಚ್ಚು ಹಳ್ಳಿಗಳನ್ನು ಹೊಂದಿರುವ ರಾಜ್ಯ ಯಾವುದು? A Uttar Pradesh, B Bihar, C Gujarat, D Rajasthan. Time out ಆಗಿದೆ. ನಿಮ್ಮ ಉತ್ತರ ಉತ್ತರ ಪ್ರದೇಶ ಹೆಚ್ಚು ಹಳ್ಳಿಗಳನ್ನು ಹೊಂದಿರುವ ರಾಜ್ಯ. ಭಾರತದ ಯಾವ ರಾಜ್ಯವು ತೇಲುವ ಉದ್ಯಾನವನ್ನು ಹೊಂದಿದೆ? A Jammu Kashmir, B Agra, C Manipur, D Gujarat ದೇಶ. ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಮಣಿಪುರ. ಭಾರತ ರಾಜ್ಯವು ತೇಲುವ ಉದ್ಯಾನವನ್ನು ಹೊಂದಿದೆ ಮಣಿಪುರ.